ಓಂ ಶ್ರೀ ಗುರುಭ್ಯೋ ನಮಃ. ತುಲಾ ರಾಶಿ ವಾರ ಭವಿಷ್ಯ ಜನವರಿ 19ರಿಂದ 25ರವರೆಗೆ. ತುಲಾರಾಶಿಯವರಿಗೆ ಈ ವಾರ ಸ್ವಂತ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ತುಂಬ ಅನುಕೂಲಕರವಾದ ವಾರ ಇದಾಗಿರುತ್ತದೆ. ಹಾಗೆಯೇ ಈ ವಾರ ಹಣಕಾಸಿನಲ್ಲಿ ಒಳ್ಳೆಯ ಅನುಕೂಲತೆಯು ಇರುವಂತೆ ಕಂಡುಬರುತ್ತದೆ. ಆದರೆ ಬಂದ ಹಣವು ಕೈಯಲ್ಲಿ ನಿಲ್ಲದೆ ಅನಾವಶ್ಯಕವಾಗಿ ಖರ್ಚಾಗಿ ಬಿಡುತ್ತದೆ. ಹಾಗೆಯೇ ಉಳಿತಾಯದ ಕಡೆ ಈ ತುಲಾರಾಶಿಯವರು ಹೆಚ್ಚಿನ ಗಮನವನ್ನು ಹರಿಸಬೇಕಾಗುತ್ತದೆ. ಇಬ್ಬರೂ ಸೇರಿ ಮಾಡುವ ಪಾರ್ಟ್ನರ್ಶಿಪ್ ವ್ಯವಹಾರ ವ್ಯಾಪಾರ ಮಾಡುವವರಿಗೆ ವ್ಯವಹಾರಗಳಲ್ಲಿ ಅನುಕೂಲವೂ ಇರುವುದಿಲ್ಲ, ಅನಾನುಕೂಲತೆಯೂ ಇರುವುದಿಲ್ಲ. ಹಾಗೆಯೇ ಕೆಲಸ ಕಾರ್ಯಗಳಲ್ಲಿ ಗೊಂದಲಗಳು ಸೃಷ್ಟಿಯಾಗುತ್ತಿರುತ್ತವೆ. ತುಲಾರಾಶಿಯವರಿಗೆ ಗೆಳೆಯರಿಂದ ಮಿತ್ರರಿಂದ ಉತ್ತಮ ಸಲಹೆ ಸೂಚನೆ ಸಹಕಾರಗಳು ದೊರಕುತ್ತಿರುತ್ತವೆ. ಹಾಗೂ ತುಲಾರಾಶಿಯವರು ಹೆಚ್ಚಿನದಾಗಿ ಗೆಳೆಯರೊಂದಿಗೆ ಮಿತ್ರರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯುವಂತರಾಗುತ್ತಾರೆ. ತುಲಾರಾಶಿಯವರು ಮನೆ, ಸೈಟು, ಆಸ್ತಿಗಳ ವಿಚಾರದಲ್ಲಿ ಬಗೆಹರಿಸಿಕೊಳ್ಳುವ ವಿಚಾರದಲ್ಲಿ ಬಹಳ ಮಗ್ನರಾಗಿರುತ್ತೀರಿ. ಕೋರ್ಟ್ ಕಚೇರಿಯ ಕೆಲಸ ಕಾರ್ಯಗಳಲ್ಲಿ ಯಾವುದೇ ವಿಳಂಬವಿಲ್ಲದೆ, ಅಡೆತಡೆಗಳಿಲ್ಲದೆ ಜಯವನ್ನು ಕಾಣುತ್ತೀರಿ. ತುಲಾರಾಶಿಯವರು ಓದುವ ವಿದ್ಯಾರ್ಥಿಗಳಿಗೆ ಅನುಕೂಲಕರ ವಾರ ಇದಾಗಿರುತ್ತದೆ. ಸರ್ಕಾರಿ ಕೆಲಸದ ಉದ್ಯೋಗ ಮಾಡುವವರಿಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲತೆ ಇರುತ್ತದೆ. ಸಮಯಕ್ಕೆ ಸರಿಯಾಗಿ ಸಮರ್ಪಕವಾಗಿ ಕೆಲಸಗಳನ್ನು ಮುಗಿಸುತ್ತೀರಿ. ಹಾಗೆಯೇ ಖಾಸಗಿ ಕಂಪನಿಗಳಲ್ಲಿ ಕೆಲಸದ ಉದ್ಯೋಗ ಮಾಡುವವರಿಗೆ ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುತ್ತದೆ. ಆದರೂ ಶ್ರದ್ಧೆಯಿಂದ ಕಾರ್ಯವನ್ನು ನಿರ್ವಹಿಸುತ್ತೀರಿ. ಹಣಕಾಸಿನ ವಿಚಾರದಲ್ಲಿ ಬಹಳವಾಗಿ ಎಚ್ಚರಿಕೆಯನ್ನು ವಹಿಸಿರಿ. ತುಲಾರಾಶಿಯವರಿಗೆ ಈ ವಾರ ಪರಿಹಾರಾರ್ಥವಾಗಿ ಮಂಗಳವಾರ ತೊಗರಿಬೇಳೆ ದಾನವನ್ನು ಮಾಡಬೇಕು. ಇದರಿಂದ ಬಹಳ ಅನುಕೂಲವಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು.